ಉದ್ಭವಿಸಿರುವುದನ್ನ ಹೃದಯ ತಪ್ಪಿಯೋ ಕಲ್ಪನ ಸೌಂದರ್ಯ ಮಾರುತಿ. ಇಳಿದು ಬಂದಿಯಳು ಭೂಲೋಕಕ್ಕೆ ಸ್ವರ್ಗ ಲೋಕದ ರತಿ. ಅವಳನ್ನು ಕಂಡಾಕ್ಷಣ ಮತ್ತೆ ಪ್ರಜ್ವಲಿಸಿತು ಎಲ್ಲ ಪಚೇಂದ್ರಿಗಳಲ್ಲಿ ಕಾಮದ ಬತ್ತಿ. ಕೆಸರಿನೋಳ್ ಕಮಲ ಅರಳಿದಂತೆ ಹಸುವಿನ ಮಾಂಸದ ಕ್ಷೀರ ಉತ್ಪತ್ತಿಯಾದ. ಆ ಬಡ ಸತೀಶನ ತಂದೆಯ ಒಡಲಲ್ಲಿ ಜನ್ಮವನ್ನೆತ್ತಿದೆ ಅಪ್ರತಿಮ ಶ್ರೀರತ್ನ. ನನ್ನ ಕನ್ ಛೇ ಮಬ್ಬೇರಿತು ಕಲ್ಪನಾಳನ ಸೌಂದರ್ಯ ಕಂಡೆನ್ನ ಮನ. ತನ್ನ ತಂದೆಯನ್ನು ಕೊಂದ ಕೀರ್ತಿ ರಾಜನ ಮೇಲೆ ಸೇಡು ತೀರಿಸಿಕೊಳ್ಳಲು ಎನ್ನ ಸಾಯ ಬಯಸಿದ ಕಾಮಾಂಧ ಸುವರ್ಣ ಇತ್ತ ಕಡೆ ಬರುತ್ತಿದ್ದ. ಬರಲಿ, ಬಂದ ನಂತರ ಆಡುವೆ ಕೀರ್ತಿ ರಾಜನ ಜೀವನಕ್ಕೆ ಮಂಗಳ ಮಾಡುವ ನಾಟಿಯನ್ನು.
ಪ್ರಳಯ, ನಿಮ್ಮನ್ನ ನಾನು ಕಾಣ್ತೀನೋ ಇಲ್ವೋ ಅಂತ ಕಾತರಗೊಂಡಿದ್ದೆ. ಆದ್ರೆ ನೆನೆದವರ ಮನದಲ್ಲಿ ಎಂಬಂತೆ ನಿಮ್ಮ ದರ್ಶನದ ಭಾಗ್ಯ ನನಗೆ ದೊರೆಯುತ್ತಲ್ಲ, ಅದೇ ನನಗೆ ಪುಣ್ಯ.
ಈ ಶೃಂಗಾರದ ಮಾತುಗಳನ್ನು ಸಾಕು ಮಾಡು ಸುವರ್ಣ. ಮುಂದೆ ನಮ್ಮ ಬಾಳಿಗೆ ಸಿದ್ಧವಾಗಿರುವ ಆ ಪತ್ತುಗಳ ಬಗ್ಗೆ ಯೋಚನೆ ಮಾಡು.
ಪ್ರಳಯ, ಜೀವನದ ಅಂತ್ಯದವರೆಗೂ ನೀನು ನನ್ನ ಮಾತನ್ನ ನಡೆಸ್ಕೊಡ್ತೀನಿ ಅಂದಿದ್ದೆ. ಆದ್ರೆ ನಾನು ಎಂತ ವಿಷಮದ ಪಾಪದ ಕೆಲಸವಿದ್ರು ಕೂಡ ಅದನ್ನ ಮಾಡ್ಲಿಕ್ಕೆ ಸಿದ್ಧಳಾಗಿ ನಿಲ್ತೀನಿ. ಒಟ್ಟಾರೆ ನಮ್ಮ ಕೆಲಸ ಸಫಲವಾದ್ರೆ ಅಷ್ಟೇ ಸಾಕು.
ಇದ್ದರೆ ಇರಬೇಕು ನಿನ್ನ ದಿನ ಪ್ರೇಯಸಿ. ಸುವರ್ಣ, ಹೇಗೆ ನಿನ್ನ ಮೋಹಕ ಮೋಡಿ ಮಂತ್ರದಿಂದ ಕೀರ್ತಿ ರಾಜನ ಹೃದಯ ಗೆದ್ದು ಅವನ ಕೈಯಿಂದಲೇ ನಿನ್ನ ಕೊರಳಿಗೆ ಮಾಂಗಲ್ಯ ಸೂತ್ರವನ್ನು ಕಟ್ಟಿಸಿಕೊಂಡಿರುವೆಯೋ, ಹಾಗೇ ಅವನ ಜೀವನಕ್ಕೆ ಮಂಗಳಾಡುವ ಕುತಂತ್ರವನ್ನು ರೂಪಿಸಬೇಕು. ಅಂದಾಗ ಮಾತ್ರ ನಾವು ವಿದೇಶದಲ್ಲಿ ಹಾಯಾಗಿ ಕಾಲ ಕಳೆಯಲು ಸಾಧ್ಯ.
ಪ್ರಳಯ, ನೀನು ಮಾಡುವ ಈ ಕುತಂತ್ರಗಳು ಆ ಮಹಾಭಾರತದ ಶಕುನಿ ಮಾಡುವ ಕುತಂತ್ರಕ್ಕಿಂತ ಮಗಿಲಾಗಿದ್ದವು. ಆದ್ರೆ ಇಲ್ಲಿವರೆಗೂ ನೀವು ಹೇಳಿದಂತೆ ನಾನು ಮಾಡುತ್ತಲೇ ಬಂದಿದ್ದೀನಿ. ನೀವು ಹೇಳಿದ ಪ್ರಕಾರ ಕೀರ್ತಿರಾಜನ ಮಡದಿಯಾದೆ. ಆದ್ರೆ
ಆದರೆ ಎಂಬ ಮಾತೇಕೆ ಸುವರ್ಣ?
ನಿಮ್ಮನ್ನ ಬಿಟ್ಟು ಒಂದು ಕ್ಷಣ ಕೂಡ ನನಗೆ ಬದುಕಲಿಕ್ಕೆ ಆಗೋದಿಲ್ಲ. ಈ ನನ್ನ ಹೃದಯ ತುಂಬಾ ನೀವೇ ತುಂಬಿಕೊಂಡಿದ್ದೀರ, ನಿಮ್ಮ ರೂಪವೇ ತುಂಬಿಕೊಂಡಿದೆ. ಅಂದಾಗ ಬೇರೊಬ್ಬ ಪರಪುರುಷನ ಜೊತೆ ಸಂಸಾರ ಮಾಡಲಿಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ. ಹೆಸರಿಗೆ ಮಾತ್ರ ಕೀರ್ತಿರಾಜನನ್ನ ಗಂಡನಾಗಿ ಸ್ವೀಕರಿಸಿದ್ದೇನೆ. ನನ್ನ ಕೆಲಸ ಸಫಲವಾಗಿದ ತಕ್ಷಣವೇ ಅವನು ಕಟ್ಟಿದ ಈ ತಾಳಿಯನ್ನ ಕಿತ್ತೆಸೆದು ಬರಿದಾದ ಈ ನನ್ನ ಕೊರಳಿಗೆ ನಿಮ್ಮ ಕೈಯಾರೆ ಗಟ್ಟಿಮುಟ್ಟಾಗಿ ಉಳಿಯಂತೆ ನನ್ನ ಕೊರಳಿಗೆ ತಾಳಿಯನ್ನ ಕಟ್ಟಿ ನನ್ನನ್ನ ನೀವು ಮಡದಿ ಅಂತ ಸ್ವೀಕರಿಸಬೇಕು. ನೀವು ನನ್ನ ಪತಿಯಾಗಬೇಕು ಅಂತ ಬೇಡ್ಕೋತಿದ್ದೀನಿ. ಇದಕ್ಕೆ ನೀವು ದಯವಿಟ್ಟು ಒಪ್ಕೊಳ್ಬೇಕು.
ಸುವರ್ಣ, ನೀನಿಷ್ಟು ಕಳಕಳಿಯಿಂದ ಕೇಳಿಕೊಳ್ಳುತ್ತೀಯಂದ ಮೇಲೆ ಇದನ್ನು ತಿರಸ್ಕರಿಸಲು ಸಾಧ್ಯವೇ? ನಾವು ಕೈಗೊಂಡ ಪ್ರತಿಜ್ಞೆ ಸಫಲವಾದ ನಂತರ ನೀನೇ ನನ್ನ ಸತಿ. ಅಗ್ನಿ ಸಾಕ್ಷಿಯಾಗಿ ಆಗಲಿದ್ದರೇನಾಯಿತು, ಪ್ರೇಮ ಸಾಕ್ಷಿಯಾಗಿ ಆದರೂ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಸ್ವೀಕರಿಸುತ್ತೇನೆ. ಆಯಿತೆ?
ಈ ಮಾತು ನಾನು ನಂಬಬಹುದಾ?
ನಿಸ್ಸಂದೇಹವಾಗಿ ನಂಬು ಸುವರ್ಣ.
ಹಾಗಾದ್ರೆ ನಾನು ಬಂದು ಬಹಳ ಸಮಯವಾಯಿತು, ನಾನಿನ್ನು ಬರಲಾ?
ಆಹಾ, ಅವಸರವೇಕೆ ಚಿನ್ನ? ಯಾರು ಇಲ್ಲದ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಒಲವಿನಿಂದ ಒದಗಿಸುವ ಅದರಾಮೃತದ ಸವಿಯ.
ಹೋಗಿ, ಏನಿದೆ ನಿಮ್ಮ ತುಂಟಾಟ? ಯಾರಾದ್ರೂ ಬಂದ್ರೆ?
ಯಾರು ಬರುವುದಿಲ್ಲ ಸುವರ್ಣ, ಬಾ ಹತ್ತಿರ.
ಆದ್ರೂ ನನಗೆ ಯಾಕೋ ಭಯ.
ಅಯ್ಯೋ ಹುಚ್ಚಿ, ವ್ಯರ್ಥವಾಗಿ ಒತ್ತುಗಳು ಏಕೆ? ಹೊತ್ತಿನ ಮತ್ತನ್ನು ನೀಡಿ ಸಾರ್ಥಕ ಪಡಿಸು ಈ ಪ್ರೇಮ.
ಹೋಗಿಯಪ್ಪ, ತುಂಬಾ ತುಂಟ್ರು ನೀವು.
ರಸಿಕನ ಹಸಿವನ್ನು ಇಂಗಿಸುವ ರಸಭರಿತ ಅನ್ನಲ್ಲವೇ?
ಪ್ರಣಯ, ನಾನು ಬಂದು ಬಹಳ ಹೊತ್ತಾಯ್ತು, ನಾನು ಬರ್ಲ?
ಬಾಯ್. ಹೋಗು ಹೋಗು ಎಣ್ಣೆ ಹೋಗು. ನಾ ಕರೆದಾಗ ಬಂದು ಸೆರಗಾಸಿ ಸುಖ ಕೊಡುವ ಅರಗಿಣಿಯೇ, ನೀನೇನು ಬಲ್ಲೆ ಈ ಪ್ರಳಯನ ಕಪಟ ನಾಟಕ. ಸಮಯ ಬಂದಾಗ ನಿನಗೆ ಅರ್ಥವಾಗುತ್ತದೆ ಈ ಪ್ರಳಯ ಎಂತ ಕಾಲ ಅಂತ. ಮನಸ್ಸು ಮಾತ್ರ ಮುದ್ದು. ಸುವರ್ಣನ ಸಾಮೀಪ್ಯದಲ್ಲಿ ಸರಸ ಸಲ್ಲಪ ಮಾಡುತ್ತಾ ಇದ್ದರೆ ನನ್ನ ತನುಮನಗಳು ಮಾತ್ರ ಕಲ್ಪನಾ ಸೌಂದರ್ಯ ತುಂಬಿದ ಯೌವನದ ಅಂಗಳದಲ್ಲಿ ಲೀನ ಹೋಗುತ್ತದೆ. ಎಷ್ಟೊಂದು ವರ್ಣಿಸಲಿ ಅವಳ ಸೌಂದರ್ಯದ ಸೊಬಗನ್ನು. ಬೇಲೂರು ಪ್ರತಿಮೆಯಲ್ಲಾದರೂ ಸ್ವಲ್ಪ ಮುಕ್ಕಾಗಿರಬಹುದು, ಆದರೆ ಕಲ್ಪನಾಳನ ಸೌಂದರ್ಯ ಸುರಲೋಕದ ಸುರಸುಂದರಿಗಿಂತಲೂ ಅಪ್ರತಿಮವಾದುದು. ಕಣ್ಣಿಟ್ಟ ಹೆಣ್ಣನ್ನು ದಕ್ಕಿಸಿಕೊಳ್ಳದೆ ಬಿಟ್ಟವನಲ್ಲ ಈ ಪ್ರಣಯ. ನನ್ನ ದಾರಿಗೆ ಯಾರಾದರೂ ವೈರಿಯಾಗಿ ನಿಂತ ಅವರ ಸಂಸಾರವನ್ನೇ ಸರ್ವನಾಶ ಮಾಡುವುದಕ್ಕೂ ಹಿಂಜರಿಯುವನಲ್ಲ ಈ ಪ್ರಣಯದ ನಾಟಕ.